ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ ಹೇಳ್ತೇನೆ. ಇಂದು ನಾವು ನೋಡೋಣ ತುಲಾರಾಶಿಯವರ 2026ರ ಸಂಪೂರ್ಣ ಭವಿಷ್ಯ. ನೀವು ತುಲಾರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಕುಟುಂಬದವರು, ಸ್ನೇಹಿತರು ತುಲಾರಾಶಿಯಲ್ಲಿ ಬಂದಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ಕೇಳಿ. ಏಕೆಂದರೆ 2026 ತುಲಾರಾಶಿಯವರಿಗೆ ನಿರ್ಣಯ, ಸಮತೋಲನ ಮತ್ತು ಜೀವನದ ದಿಕ್ಕು ಬದಲಾಗುವ ವರ್ಷ ಆಗಿರುತ್ತದೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಏನು ಬದಲಾಗುತ್ತದೆ, ಯಾವ ವಿಷಯದಲ್ಲಿ ಎಚ್ಚರಿಕೆ ಬೇಕು, ಯಾವ ಸಮಯದಲ್ಲಿ ಅವಕಾಶಗಳು ಬರುತ್ತವೆ, ಎಲ್ಲವನ್ನೂ ಇಂದು ಸ್ಪಷ್ಟವಾಗಿ ತಿಳಿಸುತ್ತೇನೆ.
ತುಲಾರಾಶಿಯ ಸ್ವಭಾವ ಪರಿಚಯ. ಮೊದಲು ತುಲಾರಾಶಿಯ ಸ್ವಭಾವವನ್ನು ತಿಳಿದುಕೊಳ್ಳೋಣ. ತುಲಾರಾಶಿಯ ಅಧಿಪತಿ ಶುಕ್ರ, ವೀನಸ್. ಶುಕ್ರ ಸೌಂದರ್ಯ, ಪ್ರೀತಿ, ಐಶ್ವರ್ಯ ಮತ್ತು ಸಂಬಂಧಗಳನ್ನು ಪ್ರತಿನಿಧಿಸುವ ಗ್ರಹ. ಅದಕ್ಕಾಗಿಯೇ ತುಲಾರಾಶಿಯವರು ಸಾಮಾನ್ಯವಾಗಿ ಸಮತೋಲನ ಪ್ರಿಯರು, ನ್ಯಾಯಪ್ರಿಯರು, ಎಲ್ಲರಿಗೂ ಒಳ್ಳೆಯದಾಗಬೇಕು ಎಂದು ಯೋಚಿಸುವವರು, ಸೌಂದರ್ಯ, ಕಲೆ ಮತ್ತು ಸಂಬಂಧಗಳಿಗೆ ಹೆಚ್ಚಿನ ಮಹತ್ವ ಕೊಡುವವರು. ಆದರೆ ದೋಷ ಏನು ಅಂದ್ರೆ, ಹೆಚ್ಚು ಯೋಚನೆ ಮಾಡ್ತಾರೆ, ಡಿಸಿಷನ್ ತೆಗೆದುಕೊಳ್ಳಲು ತಡ ಮಾಡ್ತಾರೆ, ಇತರರನ್ನು ಸಂತೋಷಪಡಿಸಲು ತಮ್ಮನ್ನು ಮರೆತಿಡ್ತಾರೆ. ಅನೇಕರ ಜೀವನದಲ್ಲಿ ಈ ಕಾರಣದಿಂದಲೇ ಅವಕಾಶಗಳು ಕೈತಪ್ಪಿರಬಹುದು, ಮನಸ್ಸಿಗೆ ಶಾಂತಿ ಸಿಗದೇ ಇರಬಹುದು. 2026ರಲ್ಲಿ ನೀವು ಈ ಸ್ವಭಾವವನ್ನು ನಿಯಂತ್ರಿಸಿದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಖಂಡಿತವಾಗಿಯೂ ಬರುತ್ತವೆ. 2026ರಲ್ಲಿ ತುಲಾರಾಶಿಗೆ ಪ್ರಮುಖ ಬದಲಾವಣೆಗಳು. ಈ ವರ್ಷ ತುಲಾರಾಶಿಯವರ ಜೀವನದಲ್ಲಿ 5 ಪ್ರಮುಖ ಬದಲಾವಣೆಗಳು ನಡೆಯುತ್ತವೆ. ಮೊದಲನೆಯದು ನಿರ್ಣಯಗಳ ವರ್ಷ. ಹಳೆಯದಾಗಿ ಮುಂದೂಡಿಕೊಂಡು ಬಂದಿದ್ದ ನಿರ್ಣಯಗಳು ಈ ವರ್ಷ ತೆಗೆದುಕೊಳ್ಳಲೇಬೇಕು. ಉದ್ಯೋಗವಾಗಲಿ, ವ್ಯವಹಾರವಾಗಲಿ, ಸಂಬಂಧವಾಗಲಿ ಅಥವಾ ವೈಯಕ್ತಿಕ ಜೀವನವಾಗಲಿ, ಇನ್ನೊಂದು ದಿನ ನೋಡೋಣ ಅನ್ನೋ ಮನಸ್ಥಿತಿ 2026ರಲ್ಲಿ ಕೆಲಸ ಮಾಡಲ್ಲ. ಒಮ್ಮೆ ನಿರ್ಧಾರ ತೆಗೆದುಕೊಂಡರೆ ಅದಕ್ಕೆ ನಿಂತು ಮುಂದುವರಿಯುವ ಧೈರ್ಯ ನಿಮಗೆ ಬರುತ್ತದೆ.
ಎರಡನೆಯದು ಸಂಬಂಧಗಳ ಸ್ಪಷ್ಟತೆ. 2026ರಲ್ಲಿ ನಿಮಗೆ ಸ್ಪಷ್ಟವಾಗುತ್ತದೆ, ಯಾರು ನಿಮ್ಮ ಜೀವನದಲ್ಲಿ ಇರಬೇಕು, ಯಾರು ದೂರ ಹೋಗಬೇಕು. ಇದು ಸ್ನೇಹವಾಗಬಹುದು, ಪ್ರೀತಿಯಾಗಬಹುದು ಅಥವಾ ಸಂಬಂಧಿಕರ ವಿಷಯವಾಗಬಹುದು. ನಿಮ್ಮ ಶಕ್ತಿ ಹೀರಿಕೊಳ್ಳುವ ಸಂಬಂಧಗಳು ನಿಧಾನವಾಗಿ ದೂರವಾಗುತ್ತವೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಮಾತ್ರ ಹತ್ತಿರವಿರುತ್ತಾರೆ. ಆರಂಭದಲ್ಲಿ ಸ್ವಲ್ಪ ನೋವು ಆಗಬಹುದು, ಆದರೆ ದೀರ್ಘಾವಧಿಯಲ್ಲಿ ಇದು ನಿಮ್ಮ ಮನಸ್ಸಿಗೆ ಶಾಂತಿ ಕೊಡುತ್ತದೆ. ಮೂರನೆಯದು ಹಣಕಾಸಿನ ಸಮತೋಲನ.
ತುಲಾರಾಶಿಯವರು ಹಣದ ವಿಷಯದಲ್ಲಿ ಸ್ವಲ್ಪ ಎಮೋಷನಲ್ ಆಗಿರುತ್ತಾರೆ. ಇತರರಿಗಾಗಿ ಹೆಚ್ಚು ಖರ್ಚು ಮಾಡುತ್ತಾರೆ. 2026ರಲ್ಲಿ ಖರ್ಚು ಮತ್ತು ಆದಾಯದ ನಡುವೆ ಸರಿಯಾದ ನಿಯಂತ್ರಣ ಬರುತ್ತದೆ. ಅಗತ್ಯವಿಲ್ಲದ ಖರ್ಚುಗಳ ಬಗ್ಗೆ ನೀವು ಸ್ವತಃ ಯೋಚನೆ ಮಾಡುತ್ತೀರಿ. ಸೇವಿಂಗ್, ಪ್ಲಾನಿಂಗ್ ಮತ್ತು ಭವಿಷ್ಯದ ಭದ್ರತೆ ಬಗ್ಗೆ ಜಾಗೃತಿ ಹೆಚ್ಚಾಗುತ್ತದೆ. ಈ ವರ್ಷ ನೀವು ಹಣವನ್ನು ಹೇಗೆ ನಿರ್ವಹಿಸುತ್ತೀರೋ ಅದೇ ಮುಂದಿನ ಹಲವು ವರ್ಷಗಳ ಸ್ಥಿರತೆಗೆ ಕಾರಣವಾಗುತ್ತದೆ.
ನಾಲ್ಕನೆಯದು, ವೃತ್ತಿ ಜೀವನದಲ್ಲಿ ದಿಕ್ಕು ಬದಲಾವಣೆ. ಕೆಲವರಿಗೆ ಹೊಸ ಕೆಲಸ, ಹೊಸ ಜವಾಬ್ದಾರಿ ಅಥವಾ ಕೆಲಸದ ಶೈಲಿಯೇ ಬದಲಾಗಬಹುದು. ಇಷ್ಟು ದಿನ ಮಾಡುತ್ತಿದ್ದ ಕೆಲಸದಲ್ಲೇ ಹೊಸ ಪಾತ್ರ, ಹೊಸ ಸ್ಥಾನಮಾನ ಅಥವಾ ಹೊಸ ಹೊಣೆಗಾರಿಕೆ ಬರಬಹುದು. ಇದು ಭಯಪಡಬೇಕಾದ ಬದಲಾವಣೆಯಲ್ಲ, ಇದು ನಿಮ್ಮ ಬೆಳವಣಿಗೆಯ ಭಾಗ. ಆದ್ರೆ ಒಂದನ್ನು ನೆನ್ಪಿಟ್ಕೊಳ್ಳಿ, ಈ ವರ್ಷ ಅವಕಾಶ ಬಂದಾಗ ತಡ ಮಾಡದೆ ನಿರ್ಧಾರ ತೆಗೆದುಕೊಳ್ಳಬೇಕು. ಐದನೆಯದು, ಮಾನಸಿಕ ಶಾಂತಿ. ತುಲಾರಾಶಿಯವರಿಗೆ ಒಳಗಿನ ಗೊಂದಲ ದೊಡ್ಡ ಶತ್ರು. ಇದು ಸರಿಯಿದಾ, ಅದು ತಪ್ಪಾ ಎಂಬ ಪ್ರಶ್ನೆ ಸದಾ ಮನಸ್ಸಿನಲ್ಲಿರುತ್ತದೆ. 2026ರಲ್ಲಿ ಈ ಗೊಂದಲಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ನಿಮ್ಮ ಒಳಗಿನ ಧ್ವನಿ ಸ್ಪಷ್ಟವಾಗುತ್ತದೆ. ನಿಮಗೆ ಏನು ಬೇಕು, ಏನು ಬೇಡ, ಇದು ನಿಮಗೆ ಸ್ವತಃ ಅರ್ಥವಾಗುತ್ತದೆ. ಇದೇ 2026ರ ದೊಡ್ಡ ಕೊಡುಗೆ. 2026 ತುಲಾರಾಶಿ ಸಣ್ಣ ಸಲಹೆ. ಈ ವರ್ಷ ನಿಮಗೆ ಒಂದೇ ಒಂದು ಸಲಹೆ: ಎಲ್ಲರನ್ನೂ ಸಂತೋಷಪಡಿಸಲು ಹೋಗಿ ನಿಮ್ಮನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ನಿರ್ಧಾರ, ನಿಮ್ಮ ಸಂತೋಷ, ನಿಮ್ಮ ಮಾನಸಿಕ ಶಾಂತಿ ಇವುಗಳಿಗೆ ಮೊದಲ ಸ್ಥಾನ ಕೊಡಿ. ಹೀಗೆ ಮಾಡಿದರೆ 2026 ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸುತ್ತದೆ.
ಹಣಕಾಸು ತುಲಾರಾಶಿ 2026. ಈಗ ಹಣಕಾಸಿನ ಬಗ್ಗೆ ಮಾತನಾಡೋಣ. 2026ರಲ್ಲಿ ತುಲಾರಾಶಿಯವರಿಗೆ ಹಣಕಾಸಿನಲ್ಲಿ ಮಿಶ್ರ ಫಲ ಸಿಗುತ್ತದೆ. ಜನವರಿಯಿಂದ ಏಪ್ರಿಲ್ವರೆಗೆ ಹೆಚ್ಚು ಖರ್ಚು, ಅನಿರೀಕ್ಷಿತ ವೆಚ್ಚ, ಕುಟುಂಬ ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ ಖರ್ಚು ಸಾಧ್ಯ. ಹೀಗಾಗಿ ಈ ಸಮಯದಲ್ಲಿ ಅಗತ್ಯವಿಲ್ಲದ ಖರ್ಚು ತಪ್ಪಿಸಿ. ಸಾಲ ಕೊಡೋದು ಅಥವಾ ದೊಡ್ಡ ಹೂಡಿಕೆ ಮಾಡುವುದನ್ನು ತಡೆದುಕೊಳ್ಳಿ. ಮೇರಿಂದ ಅಕ್ಟೋಬರ್ವರೆಗೆ ಹಣಕಾಸಿನಲ್ಲಿ ಉತ್ತಮ ಸಮಯ. ಆದಾಯ ಹೆಚ್ಚಾಗುತ್ತದೆ. ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ. ಹೂಡಿಕೆಯಿಂದ ಲಾಭ. ನವೆಂಬರ್, ಡಿಸೆಂಬರ್ ಹಣಕಾಸು ಸ್ಥಿರವಾಗುತ್ತದೆ. ಭವಿಷ್ಯದ ಯೋಜನೆಗೆ ಉತ್ತಮ ಸಮಯ.
ಉದ್ಯೋಗ ಮತ್ತು ವೃತ್ತಿಜೀವನ. ಉದ್ಯೋಗದಲ್ಲಿರುವ ತುಲಾರಾಶಿಯವರಿಗೆ 2026 ಒಂದು ಮಹತ್ವದ ವರ್ಷ. ನೀವು ಕೆಲಸದಲ್ಲಿ ರೆಕಗ್ನಿಷನ್ ಪಡೆಯುತ್ತೀರಿ, ನಿಮ್ಮ ಮಾತಿಗೆ ಮೌಲ್ಯ ಸಿಗುತ್ತದೆ, ಹೊಸ ಜವಾಬ್ದಾರಿಗಳು ಬರಬಹುದು. ಕೆಲವರಿಗೆ ಪ್ರಮೋಷನ್, ಪೊಸಿಷನ್ ಚೇಂಜ್ ಅಥವಾ ಜಾಬ್ ಚೇಂಜ್ ಕೂಡ ಸಾಧ್ಯ. ಆದ್ರೆ ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ತುಲಾರಾಶಿಯವರು ಡಿಸಿಷನ್ ತೆಗೆದುಕೊಳ್ಳಲು ತಡಮಾಡುತ್ತಾರೆ. ಈ ವರ್ಷ ಅವಕಾಶ ಬಂದಾಗ ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಬೇಕು.
ವ್ಯವಹಾರ ಮಾಡುವವರಿಗೆ ಹೊಸ ಕ್ಲೈಂಟ್ಸ್, ಹೊಸ ಅಗ್ರಿಮೆಂಟ್ಸ್, ಹೊಸ ಕೊಲ್ಯಾಬೊರೇಷನ್ಸ್ ಸಾಧ್ಯ. ಅದೇ ಪಾರ್ಟ್ನರ್ ಆಯ್ಕೆ ಮಾಡುವಾಗ ಎಚ್ಚರಿಕೆ ಅಗತ್ಯ. ಎಲ್ಲ ಅಗ್ರಿಮೆಂಟ್ಸ್ ಬರವಣಿಗೆಯಲ್ಲಿರಲಿ. ಪ್ರೀತಿ ಜೀವನ, ಸಿಂಗಲ್ ಅಂಡ್ ಮ್ಯಾರಿಡ್. ಇದೀಗ ಪ್ರೀತಿ ಜೀವನದ ಬಗ್ಗೆ ಮಾತನಾಡೋಣ. ಸಿಂಗಲ್ ತುಲಾರಾಶಿಯವರಿಗೆ ಹೊಸ ಪ್ರೀತಿ ಶುರುವಾಗುವ ಸಾಧ್ಯತೆಯಿದೆ. ಕೆಲವರಿಗೆ ಹಳೆಯ ಸಂಬಂಧ ಮತ್ತೆ ಜೀವ ಪಡೆಯಬಹುದು. ಆದರೆ ಇಲ್ಲಿ ಮುಖ್ಯವಾದುದು ಕನ್ಫ್ಯೂಷನ್ ತಪ್ಪಿಸಬೇಕು. ಒಬ್ಬರ ಮನಸ್ಸಿಗೆ ಆಟವಾಡಬೇಡಿ ಮತ್ತು ನಿಮ್ಮ ಮನಸ್ಸಿಗೂ ಸ್ಪಷ್ಟತೆ ಕೊಡಿ. ಮ್ಯಾರಿಡ್ ತುಲಾರಾಶಿಯವರಿಗೆ 2026ರಲ್ಲಿ ಸಂಬಂಧಗಳು ಉತ್ತಮವಾಗಬಹುದು. ಆದರೆ ಮಾತುಗಳಲ್ಲಿ ಸಂಯಮ ಇರಲಿ. ಚಿಕ್ಕ ವಿಷಯಕ್ಕೂ ದೊಡ್ಡ ವಾದವಾಗದಂತೆ ನೋಡಿಕೊಳ್ಳಿ. ಒಬ್ಬರ ಮಾತು ಇನ್ನೊಬ್ಬರು ಕೇಳುವ ಮನಸ್ಸಿರಲಿ.
ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದ ಬೆಂಬಲ ಈ ವರ್ಷ ನಿಮಗೆ ಇರುತ್ತದೆ. ಹಿರಿಯರಿಂದ ಮಾರ್ಗದರ್ಶನ ಸಿಗುತ್ತದೆ. ಸಾಮಾಜಿಕವಾಗಿ ನಿಮ್ಮ ಸರ್ಕಲ್ ಬದಲಾಗಬಹುದು. ನಿಜವಾದ ಸ್ನೇಹಿತರು ಮಾತ್ರ ನಿಮ್ಮ ಜೊತೆ ಉಳಿಯುತ್ತಾರೆ. ಇದು ಒಳ್ಳೆಯ ಸಂಕೇತ. ಕ್ವಾಲಿಟಿ ರಿಲೇಶನ್ಶಿಪ್ ನಿಮ್ಮ ಜೀವನಕ್ಕೆ ಶಾಂತಿ ತರುತ್ತವೆ. ಆರೋಗ್ಯ ಮತ್ತು ಮನಸ್ಸು. ಆರೋಗ್ಯದ ವಿಷಯದಲ್ಲಿ ತುಲಾರಾಶಿಯವರು ಸ್ವಲ್ಪ ಜಾಗರೂಕರಾಗಿರಬೇಕು. ಮುಖ್ಯವಾಗಿ stress, blood pressure, sleep problems, hormonal imbalance ಇವುಗಳಿಗೆ ಗಮನ ಕೊಡಿ. ದೇಹಕ್ಕಿಂತ ಹೆಚ್ಚಾಗಿ ಮನಸ್ಸಿನ ಆರೋಗ್ಯ ಮುಖ್ಯ. ಪ್ರತಿದಿನ ಸ್ವಲ್ಪ ವಾಕಿಂಗ್, ಯೋಗ ಅಥವಾ ಮೆಡಿಟೇಷನ್, ಮೊಬೈಲ್ ಯೂಸೇಜ್ ಕಡಿಮೆ, ಇವು ನಿಮಗೆ ಬಹಳ ಸಹಾಯ ಮಾಡುತ್ತವೆ. ಮಾಸಿಕ ಮಾರ್ಗದರ್ಶನ ಸಂಕ್ಷಿಪ್ತ. ಜನವರಿ, ಫೆಬ್ರವರಿ ಹಣಕಾಸಿನಲ್ಲಿ ಎಚ್ಚರಿಕೆ. ಮಾರ್ಚ್, ಏಪ್ರಿಲ್ ಕೆಲಸದಲ್ಲಿ ಒತ್ತಡ, ಆದರೆ ಫಲ ಸಿಗುತ್ತದೆ. ಮೇ, ಜೂನ್ ಹೊಸ ಅವಕಾಶಗಳು, ಉತ್ತಮ ಸುದ್ದಿ. ಜುಲೈ, ಆಗಸ್ಟ್ ಪ್ರೀತಿ ಮತ್ತು ಕುಟುಂಬ ಜೀವನ ಸುಧಾರಣೆ. ಸೆಪ್ಟೆಂಬರ್, ಅಕ್ಟೋಬರ್ ದೊಡ್ಡ ನಿರ್ಧಾರಗಳಿಗೆ ಉತ್ತಮ ಸಮಯ. ನವೆಂಬರ್, ಡಿಸೆಂಬರ್ ಮಾನಸಿಕ ಶಾಂತಿ, ಮುಂದಿನ ವರ್ಷದ ಯೋಜನೆ.
ಶುಭ ಸೂಚನೆಗಳು ಮತ್ತು ಪರಿಹಾರಗಳು. ತುಲಾರಾಶಿಗೆ ಶುಭ ದಿನಗಳು ಶುಕ್ರವಾರ ಮತ್ತು ಬುಧವಾರ. ಶುಭ ಬಣ್ಣಗಳು ಬಿಳಿ, ಪಿಂಕ್, ಲೈಟ್ ನೀಲಿ. ಪರಿಹಾರ: ಪ್ರತಿದಿನ ಬೆಳಿಗ್ಗೆ ಶುಕ್ರನಿಗೆ ಸ್ಮರಣೆ. ಓಂ ಶುಕ್ರಾಯ ನಮಃ ಜಪ. ಸಾಧ್ಯವಾದಷ್ಟು ಸೌಂದರ್ಯ, ಸ್ವಚ್ಛತೆ, ಶಾಂತ ವಾತಾವರಣ ನಿಮ್ಮ ಸುತ್ತ ಇಟ್ಟುಕೊಳ್ಳಿ. 2026 ತುಲಾರಾಶಿ ಸಾರಾಂಶ. ಒಟ್ಟಿನಲ್ಲಿ ಸ್ನೇಹಿತರೆ, 2026 ತುಲಾರಾಶಿಯವರಿಗೆ ನಿರ್ಣಯಗಳ ವರ್ಷ, ಸಂಬಂಧಗಳ ಸ್ಪಷ್ಟತೆ, ಹಣಕಾಸಿನ ಸಮತೋಲನ, ವೃತ್ತಿಯಲ್ಲಿ ದಿಕ್ಕು ಬದಲಾವಣೆ, ಮಾನಸಿಕ ಶಾಂತಿ ಇವೆಲ್ಲವನ್ನೂ ತರಲಿದೆ. ನೀವು ಧೈರ್ಯದಿಂದ, ಸ್ಪಷ್ಟ ಮನಸ್ಸಿನಿಂದ ಮುಂದುವರಿದರೆ ಈ ವರ್ಷ ನಿಮ್ಮ